ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇಡೀ ನಮ್ಮ ಜಿಲ್ಲೆಗೆ ರಾಯಭಾರಿ, ಅದು ಯುವ ಮತದಾರರು, ತೃತೀಯ ಲಿಂಗಿತರು ಮತ್ತು ನಮ್ಮ ಅಂಗವಿಕಲತೆಯಿಂದ ಬಾಧಿತಾಗಿರುವ ಮತದಾರರು, ಸಾಮಾನ್ಯ ನಮ್ಮ ಸೀನಿಯರ್ ಸಿಟಿಸನ್ ಎಲ್ಲರಿಗೂ ಉತ್ತೇಜನ ನೀಡ್ತಕ್ಕಂಥ ಚುನಾವಣಾ ರಾಯಭಾರಿಗಳು. ನಮ್ಮ ರಾಜ್ಯ ಮಟ್ಟದಲ್ಲಿಯೂ ಕೂಡ ರಾಯಭಾರಿಗಳ ಆಯ್ಕೆ ಆಗಿದೆ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ರಾಯಭಾರಿಗಳ ಆಯ್ಕೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಹಿಂದೆನೂ ಕೂಡ ಹೋದ ವರ್ಷ ಶ್ರೀ ರಮೇಶ್ ಅರವಿಂದ್ ಸಾಹೇಬರು ಅವರು ನಮ್ಮ ಸಂದೇಶವನ್ನು ಮತದಾರರಿಗೆ ನೀಡ್ತಕ್ಕಂಥ ಸಂದೇಶಕ್ಕೆ ತಮ್ಮ ವಾಯ್ಸ್ ನೀಡಿದರು. ಅವರ ಸ್ವರ ನಮ್ಮ ಸಂದೇಶ ಮುಖಾಂತರ ನಾವು ಎಲ್ಲರಿಗೂ ತಲುಪಿತ್ತು. ಅನೂಪ್ ಶ್ರೀಧರ್ ಸಾಹೇಬರು ಕೂಡ ಸ್ಪೋರ್ಟ್ಸ್ ಮ್ಯಾನ್ ಆಗಿರುವುದರಿಂದ ಅವರು ಕೂಡ ನಮ್ಮ ಜೊತೆಗೆ ಇದ್ದರು ಲಾಸ್ಟ್ ಟೈಮ್, ಈ ವರ್ಷನೂ ಕೂಡ ಇದ್ದಾರೆ. ಮತ್ತು ಮೇಡಮ್ ನೀತು ವನಜಾಕ್ಷಿ ಮೇಡಮ್ ಈಗ ಸೇರಿದ್ದಾರೆ ನಮ್ಮೊಂದಿಗೆ. ಸೊ ಅವರು ಕೂಡ ತಮ್ಮ ಮಾತಿನಿಂದ ಪ್ರೇರಣೆ ನೀಡ್ತಕ್ಕಂಥ ಮತ್ತು ನಮ್ಮ ಈ ಮತದಾನದಲ್ಲಿ ಆಗಿರುವ ಕೊರತೆಯನ್ನು ನೀಗಿಸಲು ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಜೊತೆಗೆ. ಅವರ ಚುನಾವಣೆ ನಮ್ಮ ಎಲ್ಲ ಮಷೀನರಿ ಏನಿದೆ ಅವರ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇವೆ. ಅವ್ರ ಮಾತನ್ನು ಜನರಿಗೆ ಮತದಾನ ಕಡೆಗೆ ಗಮನ ಸೆಳೆತಕ್ಕಂಥ ವಿಚಾರ ಇರುತ್ತೆ. ಆ ಪ್ರಕಾರ ಅವರು ನಮ್ಮ ಜೊತೆಗೆ ಏನು ಕೈ ಜೋಡಿಸಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಎಲ್ಲ ಮತದಾರರು ದಯವಿಟ್ಟು 26ನೇ ಏಪ್ರಿಲ್ಗೆ ಬಂದು ಮತದಾನ ನೀಡಲೇಬೇಕು ಅಂತ ಇನ್ನೊಮ್ಮೆ ವಿನಂತಿಸುತ್ತೇವೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.